ಈಗ ನೋಡ್ರಿ ಹೊಳಿಗೆ ಹೋಗ್ಬೇಕ್ರಿ. ಹೊಳಿಗೆ ಹೋಗ್ಲಕ್ಕ ರೆಡಿ ಆಗಿದ್ದೆವು.
ಸಿಕ್ಕತ್.
ಲಕ್ಷ್ಮೀನು ಬಂದಳ, ಸಮೃದ್ಧಿ ಎಲ್ಲ ರೆಡಿ. ಸಮೃದ್ಧಿಗ ಇಲ್ಲ ನೋಡ್ ಮ್ಯಾಲ್. ಹಾಯ್ ಸಮೃದ್ಧಿ, ಹಾಯ್ ಬಂಗಾರಿ. ಈಗ ಗುಡಿಗೆ ಹೋಗ್ತೇವ್ರಿ. ಚಾಲ್ದಿಲ್ಲ ನೀರು ಅವು ತಂಗಿಗೆ ಬೇಕಂತ ಹೇಳಿ ನಿನಗೆ ಅವಾಗೇ ನಾನು. ಈಗ ಪಾಲ್ಕಿ ಹೋಗ್ಯದ್ರಿ. ಈಗ ಸದ ಹೊಳಿಗೆ ಹೋಗ್ಬೇಕ್ರಿ ನಾವು. ಎಲ್ಲರೂ ರೆಡಿ ಆಗಿದ್ದೆವು. ಹೊಳಿಗೆ ಹೋಗ್ತೀವಿ. ಇಲ್ಲಿ ನೋಡ್ರಿ ರೆಡಿಗಿರ ಲಕ್ಷ್ಮಿ, ನಮ್ಮ ಭಾಗಮ್ಮ ನೋಡ್ರಿ ರೆಡಿ ಆಗ್ಯಾಳ. ಎತ್ತರ್ಗಿ ಭಾಗಮ್ಮ ಇಲ್ಲ. ಈಗ ನೋಡ್ರಿ ಲಕ್ಷ್ಮಿ ನಾನು ಹೊಂಟೀವಿ. ಸಮೃದ್ಧಿ ಲಕ್ಷ್ಮಿ ನಾನು ಎಲ್ಲರೂ ಹೊಂಟೀವಿ ನೋಡ್ರಿ.
ನಾತಿನ
ಈ ಕಡೆ ಸೀದಾ ನಡಿ.
ಇದು ಕೂಸ ನಿಂದ್ರತ್ತದ ಮತ್ತೆ ಬಿಸಿಲು ಅಂದಿರ್ತದ.
ಹಂಗೆ ಎಲ್ಲರ ಒಂದ್ ಸ್ವಲ್ಪ ಸ್ವಲ್ಪ ನೆಳ್ ನೋಡಿ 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 ನಿಂದ್ರ ಮತ್ತೇನು ಮಾಡೋದು, ಬಿಸಿಲು ಇರ್ತದೆ ಖರೆ. ನಾ ಹೋದ್ ಸರ್ತಿ ಹೋಗಿಲ್ವಾ ಹೊಳಿಗೆ?
ಏ ಯಾಕ ಒಟ್ಟು ಸೀರೆ ತಾಕ ಮ್ಯಾಕ ತಾಕ ಮ್ಯಾಕ.
ಆಡ್ದುಡಿ ಪಾಲ್ಕಿ ಕಿಲ್ ಬೈತಿಲ್ಲ ಅವಾಗ ಹೋಗಿದ್ದೆ ನಾನು.
ಓ ಅಯ್ಯ, ನಾನಿನ್ನ ಪಾಲಿಕೆ ಬಂದಾಗ ಏನು ಏ ಏನ್ ಮಾಡಿದ್ರು?
ಈ ಕಡೆ ಬಾಲೆ. ಈಗ ನೋಡ್ರಿ ಪಲ್ಲಕ್ಕಿ ಮುಂದೆ ಹೋಗ್ಯದ್ರಿ. ಅದಕ್ಕೆ ಈಗ ನಡ್ಕೋತ ನಡೆದಿದೆ ನೋಡ್ರಿ.
ಹೋದ ಮಗು ಯಾರಂದು ಆಕಿನ ಗಂಡ ಬಂದ
ಅಂದ್ರೆ ನಡ್ಕೋತ ಹೋಗ್ತಾರ್ರಿ ಪಲ್ಲಕ್ಕಿಯಿಂದ. ಆದ್ರೆ ಪಲ್ಲಕ್ಕಿ ಒಂದು ಸ್ವಲ್ಪ ಮುಂದೈತ್ರಿ, ನಮಗೆ ಬರ್ಲಾಕ ಲೇಟ್ ಆಯಿತು. ಹಾಗಾಗಿ ಪಲ್ಲಕ್ಕಿ ಈಗ ನದಿಗೆ ಹೋಗ್ಯದ್ರಿ, ಅಂದ್ರೆ ಹೊಳಿಗೆ ಹೋಗ್ಯದ್ರಿ ಈಗ ಪಲ್ಲಕ್ಕಿ.
ಅಲ್ಲ ಅಂಗಿ ಹೋಗಲ್ಲ.
ನಾವು ನಡ್ಕೋತ ಹೊಂಟೀವ್ರಿ ಲಕ್ಷ್ಮಿ ನಾನು ಇಬ್ಬರು. ಈಗ ಹೋಗ್ತೇವೆ ನೋಡ್ರಿ ಈಗ ಹೊಳಿಗೆ. ಈಗ ನೋಡ್ರಿ ಹೊಳಿಗೆ ಬಂದಿದ್ದೇವ್ರಿ. ಇಲ್ಲೇ ಪೂಜೆ ನಡ್ದದ ನೋಡ್ರಿ. ಎಲ್ಲ ಮಂದಿ ಇಲ್ಲೇ ಕುಂತಾರ.
ಬರಲ್ಲ ಕೀಳಾಯ್ತು ನೋಡಿ.
ಈಗ ಗಂಗಸ್ತನ್ ಮಾಡ್ಲಿಕ್ಕೆ ಬಂದಾರಲ್ರಿ ಪಲ್ಲಕ್ಕಿ ತೊಗೊಂಡ. ಅದಕ್ಕೀಗ
ಊಟ ಕೂತಿರ್ಲಿಲ್ಲ.
ಅಲ್ಲಿ ಉಪ್ಪಿಟ್ಟು ತಿಂದಿಲ್ಲ. ಅಲ್ಲಿ ತೆಪ್ಪದೆಲ್ಲ ಮಾಡಿಬಿಟ್ಟಾರಿ ನಾವು ಬರೋಷ್ಟೊತ್ತಿಗೆ. ಯಾಕಂದ್ರೆ ನಮ್ಮಲ್ಲಿ ಒಂದು ಸ್ವಲ್ಪ ಲೇಟ್ ಐತಲ್ರಿ. ಈಗಂತ್ರ ದೇವರು ತೊಳಿಲಿಕತ್ತಾರ ನೋಡ್ರಿ ಎಲ್ಲ ಇಲ್ಲೇ ನದಿದಾಗ. ಎಲ್ಲರೂ ಒಯ್ದು ಒಯ್ದು ದೇವ್ರು ತೊಳಿಲಿಕತ್ತಾರ ನೋಡ್ರಿ ಎಲ್ಲ ಮಂದಿ ನೋಡ್ರಿ. ಎರಡು ಪಲ್ಲಕ್ಕಿ ರೀ, ಹೊನಗುಂಟಿ ಪಲ್ಲಕ್ಕಿ ಮತ್ತು ನಮ್ಮೂರು ಪಲ್ಲಕ್ಕಿ ರೀ. ಇಲ್ಲಿ ನೋಡ್ರಿ ಎಲ್ಲ ಮಂದಿ ಹೆಣ್ಮಕ್ಳು ಕುಂತಿದ್ದೇವ್ರಿ. ಇಲ್ಲಿ ಇದ್ದವ್ರು ಎಲ್ಲ ಮಂದಿ ಅಲ್ಲಿ ಏನು ಹಿಂದೆ ಕುಂತಾರಲ್ರಿ ಅವೆಲ್ಲ ಕಳಸ ಹಿಡ್ಯಾರ್ರಿ ಅವ್ರ. ಕಳಸ ಮತ್ತು ಏನಂತಾರೆ ಜಕ್ನೇರ್ ಬಿಂದಿಗೆ ಹೊರೋರು ಕಳಸ ಎಲ್ಲ ರೀ.
ಹಬ್ಬದಲ್ಲಿ.
ಇದು ಈಚ ಕಡೆ ದೊಡ್ಡದೇನದಲ್ರಿ, ಇದು ಹೊನಗುಂಟಿ ಪಲ್ಲಕ್ಕಿ ರೀ. ಆಚ ಕಡೆಗೆ ಏನದಲ್ರಿ ಅದು ನಮ್ಮೂರ್ದು ಫಿರೋಜಾಬಾದ್ ಪಲ್ಲಕ್ಕಿ ರೀ. ಇದು ನಿಂಗರಾಯ ಮುತ್ತೇನ್ರಿ, ಅದು ಸಿಂಗೋಡ್ರಾಯ ಮುತ್ತೇನ್ರಿ. ಇದು ಹೊನಗುಂಟಿ ನಿಂಗರಾಯ ಮುತ್ತೇನ್ ಪಲ್ಲಕ್ಕಿ ನೋಡ್ರಿ. ಇದು ಆಚೆ ಕಡೆಗೆ ನಮ್ಮ ಸಿಂಗೋಡ್ರಾಯ ಮುತ್ತೇನ್ ಪಲ್ಲಕ್ಕಿ ರೀ. ಇಲ್ಲಿ ಕುಂತಾರ್ರಿ ಎಲ್ಲ ಮಂದಿ ನೋಡ್ರಿ. ಇದ ಅಷ್ಟು ಮಂದಿ ಇಲ್ಲಿ ಬಂದ್ ಬಂದ ಎಲ್ಲರೂ ಕುಂತಿದ್ದೆ ನೋಡ್ರಿ. ಈಗ ಅಂತಂದ್ರೆ ಜಕ್ಣೇರ್ ಬಿಂದಿಗೆ ಅಂತಾರಲ್ರಿ, ಅವು ತುಂಬ್ಕೊಂಬರ್ಲಿಕ್ಕೆ ನಡ್ದಾರ ನೋಡ್ರಿ ಅಲ್ಲಿ ಹೊಳ್ಯಾಗ. ಅವು ಬಿಂದಿಗೆ ಏನವಲ್ರಿ, ಅವಕ್ಕೆ ಜಕ್ಣೇರ್ ಬಿಂದಿಗೆ ಅಂತ ಕರೀತಾರ್ರಿ. ಮತ್ತು ಸಣ್ಣ ಮಕ್ಳು ಇರ್ತಾರಲ್ರಿ, ಆ ಸಣ್ಣ ಮಕ್ಳಿಗೆ ಹೊರಸ್ತಾರ್ರಿ ಅವು ಬಿಂದಿಗೆ. ಒಂದು ದಿನ ಪೂರ್ತಿ ಅಂದ್ರೆ ಈಗ ಟೈಮ್ 10 ಗಂಟೆ ಆಗ್ಯದ್ರಿ. 4 ಗಂಟೆ 4ರ ತನಕ ಊರಿಗೆ ಹೋಗಿ ಮುಟ್ತದ್ರಿ ಪಲ್ಲಕ್ಕಿ. ಅಂದ್ರೆ 4 ಗಂಟೆ ಬೇಕ್ರಿ, ಮೆರವಣಿಗೆ ಮಾಡ್ಕೊತ ಹೋಗ್ತಾರಲ್ರಿ. ಹಾಗಾಗಿ 4 ಗಂಟೆ ಬೇಕ್ರಿ ಪಲ್ಲಕ್ಕಿ ಊರಿಗೆ ಹೋಗ್ಲಕ್ಕ.
ನಮ್ಮ
ಇಲ್ಲೇ ನೋಡ್ರಿ ಉಪ್ಪಿಟ್ಟು ಮಾಡ್ಯಾರ್ರಿ ಎಲ್ಲರಿಗೆ ಉಪ್ಪಿಟ್ಟು ಕೊಡ್ಲಿಕತ್ತಾರ್ರಿ ಇಲ್ಲಿ.
ಮಮ್ಮ ಬೀಚ್.
ಪೇಪರ್ ಒಳಗೆ ಹಾಕಿ ಹಾಕಿ. ಈಗ ನೋಡ್ರಿ ಜಕ್ನೇರ್ ಬಿಂದಿಗೆಗಳ ತುಂಬ್ಕೊಂಡ್ ಹೊಂಟಾರ. ಇಲ್ಲಿ ಪೂಜೆ ಮಾಡ್ತಾರೆ ಎಲ್ಲ ಬಿಂದಿಗೆಗಳಿಟ್ಟು.
ಹೋಗ ಗೋಡ್ಯಾರ್ಕಿಲ್ಲ ನೀ.
ಪಾಪ ನೀನೇ ಮಾಡು. ಅಲ್ಲ, ಎಲ್ಲ ಮಾಡ್ಯಾರ.
ನಾನು ನೋಡ್ರಿ ಇಲ್ಲೇ ಕುಂತೀನಿ ರೀ, ಎಲ್ಲರೂ ನಾಷ್ಟ ಮಾಡ್ಲಕತ್ತೀವಿ ನೋಡ್ರಿ.
ಗುಲಿಪ.
ಸಮೂನ್ ನಾಷ್ಟ ಮಾಡಕತ್ತಾನ. ಎಲ್ಲ ಮಂದಿ ಹೆಣ್ಮಕ್ಳು ಈಗ ನಾಷ್ಟ ಮಾಡಕತ್ತಾರ ರೀ.
ನಂಗ ಒಪ್ಪಿತ್ತು.
ನಿನಗೆ ಉಪ್ಪಿಟ್ಟು ಮಾಡ್ಬೇಕಾ? ಹ್ಞೂ ಮೇಡಮ್. ಹೊಳಿ ನೋಡ್ರಿ ತುಂಬಿ ತುಂಬಿ ಬಂದದ್ರಿ. ಯಾಕಂದ್ರೆ ಎಲ್ಲ ಕಡೆಗೂ ಮಳೆ ಆಗ್ಯದಲ್ರಿ, ಹೊಳಿ ಅಂತೂ ಫುಲ್ ಆಗಿಬಿಟ್ಟದ್ರಿ ಪೂರಾ. ನಾವು ಆ ಹೋದ ಸರ್ತಿ ಅಂದ್ರೆ ಪೂರ್ತ ಭಾಳ ದೂರ ಮಾಡಿದೇವ್ರಿ ಪೂಜೆ. ಆದ್ರೆ ಈ ಸರ್ತಿ ನೋಡ್ಬೋದು ನೀವು ಪೂರಾ ದಂಡಿಗೆ ಬಂದವ್ರಿ ನೀರೆಲ್ಲ ಭಾಳ ತುಂಬಿ ಬಂದದ್ರಿ ಹೊಳಿ ಅಂತೂ. ಭೀಮಾ ನದಿ ಅದ ರೀ ನಮ್ಮ ಊರಿಗೆ, ದೊಡ್ಡದು ಭೀಮಾ ನದಿನೇ ಅದ ರೀ ಫಿರೋಜಾಬಾದ್ಕ. ಇನ್ನ ಎಲ್ಲ ದೇವ್ರು ತೊಳಿಲಿಕತ್ತಾರ ನೋಡ್ರಿ ಎಲ್ಲರೂ.
ಇಲ್ಲಿ ನೋಡ್ರಿ ಕುದ್ರಿಗಳು ತೊಗೊಂಬಂದ, ದೇವ್ರ ಕುದ್ರಿಗಳು ತೊಗೊಂಬಂದ ಇಲ್ಲಿ ಪೂರ್ತಿ ಹೊಳ್ಯಾಗ ತೊಗೊಂಬಂದ ತೊಳಿಲಿಕತ್ತಾರ ನೋಡ್ರಿ. ಅಲ್ಲಿ ಉದ್ದಿ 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 ಕೊಡ್ಲಿರ್ತಾರೆ ಅವ್ರ ಮುತ್ಯಾರ. ಅಂದ್ರ ಪಿತಾಂಬ್ರಿ ಹಚ್ಚಿ ಉದ್ದಿ ಉದ್ದಿ ಕೊಡ್ಲತ್ತಾರ. ಇಲ್ಲಂತ್ರ ಯಜಮಾನ್ರು ಮತ್ತು ಆಚೆ ಕಡೆ ಹರಲ್ರಿ ಅವ್ರು ಭೀ ನಮ್ಮ ಮೈದ್ನಾನೇ ಆಗ್ಬೇಕ್ರಿ. ಅವ್ರ ತೊಗೊಂಡ ಇಲ್ಲಿ ತೊಳಿಲಿಕತ್ತಾರ ನೋಡ್ರಿ ಪೂರಾ ಹೊಳಿ ಒಳಗೆ ತೊಗೊಂಬಂದ ನೀರ್ನ್ಯಾಗ ನೋಡ್ರಿ. ಭಾಳ ಚಂದ ಅನ್ಸಕತ್ತೈತ್ರಿ ನಮ್ಗಂತ್ರ ಅವತ್ತ ಹೊಳಿ ದಂಡಿ. ಹೊಳಿ ಅಂದ್ರೆ ಅದ್ರಾಗ ಹೊಳ್ಯಾಗ ಥೋಡೆ ನೀರ್ದು ಚಂದ ಅನ್ಸಂಗಿಲ್ರಿ. ಆದ್ರೆ ಈ ರೀತಿ ತುಂಬಿದ ಹೊಳಿ ಇದ್ರ ಭಾಳ ಚಲೋ ನೋಡ್ರಿ. ಆಚೆ ಕಡೆ ಕೆಂಪು ಗುಲಾಬಿ ಟಿ ಶರ್ಟ್ದವನಲ್ರಿ ಅವ ನಮ್ಮ ಸಣ್ಣ ಮಾವನ ಮಗ ರೀ, ನಮ್ಮ ಮೈದ್ನ ರೀ ಅವನು. ಇಲ್ಲ ಅಂತಂದ್ರ ಧೂಪ ಹಾಕ್ಲಕ್ರಿ, ಅಂದ್ರೆ ಲಾಭನ ಹಾಕೋದಂತೇಳಿ ಕರಿತೇವ್ರಿ ನಾವು. ಅದಕ್ಕೆ ಬೆಂಕಿ ಮಾಡ್ಯಾರ ನೋಡ್ರಿ ಅಲ್ಲೆಲ್ಲ ಧೂಪ ಹಾಕೋ ಸಲ್ಯಾಕ. ಅದು ಗಾಡಿ ಒಳಗೆ ಅಂತಂದ್ರ ಉಪ್ಪಿಟ್ಟು ನೀರು ಅದೆಲ್ಲ ತೊಗೊಂಬಂದಾರ್ರಿ. ಸಂಗೊಳ್ಳಿ ರಾಯಣ್ಣನ್ ನೋಡ್ರಿ ಜೆಂಡಾ
ಸಂದ
ಜೆಂಡಾ ಏನದ.
ಸಂದ.
ಇಲ್ಲಿ ನೋಡ್ರಿ ಎಲ್ಲ ಮಂದಿ ದೇವ್ರು ತೊಳ್ಕೊಂಡು ತೊಳ್ಕೊಂಡು ಒಯ್ದು ಒಯ್ದು ಕೊಡ್ಲಕತ್ತಾರ್ರಿ. ಅಲ್ಲಿ ಮುತ್ತರು ಉದ್ದಿ ಉದ್ದಿ ಕೊಡ್ಲತ್ತಾರ್ರಿ, ಇವ್ರು ತೊಳ್ಕೊಂಡು ತೊಳ್ಕೊಂಡು ಹೋಗ್ಲತ್ತಾರ. ಕಾಕಾನ ಮತ್ತು ಕಿಣಿ ಮುತ್ಯಾನ, ಪದ್ಮಣ್ಣ ಮುತ್ಯ ಎಲ್ಲರೂ
ಪಪ್ಪ ಮುಕ್ತಕ್ಕೇನು ಓದ್ತಾ.
ಇಲ್ಲಾರ.
ಯಾವಾಗ
ಈಗ ನೋಡ್ರಿ ನಾನು ಸಮ್ಮುಗ ಸಮೃದ್ಧಿಗೆ ಹೊಳಿ ದಂಡಿ ಕರ್ಕೊಂಬಂದೀನಿ ರೀ. ಅವ್ರಿಗೆ ಭೀ ಒಂದು ಸ್ವಲ್ಪ ಹೊಳ್ಯಾಗ ನಿಂದ್ರಿಸಿದ್ರೈತೆ ಅಂತೇಳಿ ನೋಡ್ರಿ ಇಲ್ಲಿ ಕರ್ಕೊಂಬಂದೀನಿ. ನಮ್ಮ ಸಮ್ಮು ಒಂಥರ ಮುಟ್ಟ ಅಂಜಕತ್ತನ್ರಿ ಅವ, ಅದ್ರ ಸಲ್ಯಾಕ ನಾನು ಒಯ್ಲಿಲ್ರಿ, ಅವ್ರ ಪಪ್ಪನ ಕೈಯಾಗ ಕೊಡ್ಬೇಕಂತ ಅನ್ಕೊಂಡಿನಿ ರೀ ಹೊಳ್ಯಾಗ ತೊಗೊಂಡು ಹೋಗ್ಲಕ್ಕ. ಸಮೃದ್ಧಿ ನೋಡ್ರಿ ಸುಮ್ಮನೆ ನಿಂತಾಳ್ರಿ ಆಕಿ ನಕ್ಕೋತ, ಆದ್ರೆ ನಮ್ಮ ಸಮ್ಮನ ಒಂದು ಸ್ವಲ್ಪ ಅಂಜಕತ್ತಾನ್ರಿ. ಅಂದ್ರೆ ನೀರು ನೋಡಿ ಅಂಜಕತ್ತಾನ್ರಿ. ಅದ್ರಾಗ ಎಲ್ಲಿ ತನಕ ನೋಡಿದ್ರು ನೀರೇ ನೀರು ಕಾಣಿಸಕತ್ತಾವಲ್ರಿ, ಹಾಗಾಗಿ ಅಂಜಲಿಕತ್ತಾನ್ರಿ ನಮ್ಮ ಸಮ್ಮು ಅಂತಂದ್ರೆ. ನೋಡ್ರಿ ಭಾಳ ಚಂದ ಅನ್ಸಕತ್ತರಿ. ನೀರಿನೊಳಗೆ ನಮ್ಮ ಸಮೃದ್ಧಿ ಅಂತೂ ಸುಮ್ಮನೆ ನಿಂತು ಬಿಟ್ಟಾಳ ನೋಡ್ರಿ. ಆಕಿ ಸುಮ್ಮನೆ ನಿಂತ್ಬಿಟ್ಟ ನೀರ್ನೆ. ಆಕಿಗೆ ಗೊತ್ತಾಗಲ್ಲ ಅಂಜಿಕೆ ಬರ್ಲಕ್ಕಿ, ಅಂಜಿಕೆ ಬರ್ತದ. ಅಲ್ಲಿ ನೋಡ್ರಿ ಬಿಂದಿಗೆ ತುಂಬ್ಕೊಂಡ್ ಹೊಂಟಾರ್ರಿ.
ಉಲಪ ದೂರ, ಉಲಪ್ ಕಾಕ ದೂರ.
ಹುಲಿಯಪ್ಪ ಕಾಕ. ಈಗಂತ್ರ ಅವು ಬಿಂದಿಗೆಗಳು ಏನ ತುಂಬ್ಕೊಂಬಂದಾರಲ್ರಿ. ಇಲ್ಲಿ ನೋಡ್ರಿ ಏನು ಹಚ್ಚಾರ್ರಿ, ಚಂದತ್ನೆ ಪೂಜೆ ಮಾಡ್ಯಾರ್ರಿ. ಈಗ ಅವಕ್ಕೆ ದಂಡಿ ಅದೆಲ್ಲ ಕಟ್ಟ್ಯಾರ. ಸೀರೆಗಳು ಅಂತಂದ್ರೆ ಇವು ಹೆಣ್ಮಕ್ಳಿಗೆ ಅಂತೇಳಿ ಅಂದ್ರೆ
ಕೊಡು ಬಂದು ಉಣಲಾಗ್ಯದ.
ದೊಡ್ಡ ಹಬ್ಬ ಅದು ಮಾಡ್ಯಾರಲ್ರಿ, ಅದ್ರ ದೊಡ್ಡ ಹಬ್ಬ ನಡ್ದಲ್ರಿ. ಅದಕ್ಕೆ ಸೀರೆ ನೋಡ್ರಿ ಇವೆಲ್ಲ ಇರ್ಕಲ್ ಸೀರೆ ಅಂತಂದ್ರೆ ಇದ್ರ ಕಡ್ದನ ತೊಗೊಂಬಂದಾರ್ರಿ. ಎಲ್ಲ ಹೆಣ್ಮಕ್ಳಿಗೂ ಒಂದೇ ಸೇಮ್ ಸೀರೆಗಳ್ರಿ, ಇರ್ಕಲ್ ಸೀರೆ. ಇಲ್ಲಿ ನೋಡ್ರಿ ರೆಡಿ ಅದು ನೋಡ್ರಿ. ಈಗ ಜಕ್ನೇರ್ ಬಿಂದಿಗೆಗಳ ನೋಡ್ರಿ ಪೂಜೆ ಮಾಡಿ ಒಂದ ತೆಂಗಿನಕಾಯಿ ಇಟ್ಟ ರೆಡಿ ಮಾಡ್ಯಾರ ನೋಡ್ರಿ. ಜಕ್ನೇರ್ ಬಿಂದಿಗೆ ರೀ 9 11 ಈ ರೀತಿ ಇರ್ತಾವ್ರಿ ಬಿಂದಿಗೆಗಳು, ಎಷ್ಟಾದರೂ ಇರ್ಲಿ ರೀ. ಇವೆಲ್ಲ ಈ ಜಕ್ನೇರ್ ಬಿಂದಿಗೆ ಅಂತಂದ್ರೆ ಸಣ್ಣ ಮಕ್ಳು ಹೊರ್ತಾರ್ರಿ, ದೊಡ್ಡೋರೆಲ್ಲ ಜಾಸ್ತಿ ತೊಗೊಳಂಗಿಲ್ರಿ. ಬರೀ ಸಣ್ಣ ಮಕ್ಕಳು ರೀ. ಈಗ ಮದ್ವೆ ಎಲ್ಲಾರ ಮಕ್ಳು ಇರ್ತಾರಲ್ರಿ, ಪೂರಾ ಸಣ್ಣ ಮಕ್ಕಳು, ಅವ್ರು ತೊಗೋತಾರೆ ನೋಡ್ರಿ.
ನಂಬಿಸ.
ಹಾಂ, ನಿಮ್ಮ ಮಿಸ್ ನೋಡೋರು. ಇಲ್ಲಿ ನೋಡ್ರಿ ನಮ್ಮ ದೊಡ್ಡಮ್ಮ ಕೂತಾಳ ನೋಡ್ರಿ ಇಲ್ಲಿ ಪೂಜೆ ಮಾಡಲಿ. ನಮ್ಮ ದೊಡ್ಡಮ್ಮ ಗೊತ್ತಿರ್ತಾರೆ ನಿಮ್ಗೆ, ನಮ್ಮ ಡೆಲಿವರಿ ಟೈಮ್ನಾಗ ಬಂದಿರಲ್ರಿ, ಅದೇ ದೊಡ್ಡಮ್ಮ ನೋಡ್ರಿ ಇವ್ರ. ಬಿಂದಿಗೆಗಳಂತೂ ನೋಡಕ್ಕೆ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ್ರಿ. ಈಗ ಅದ್ರಾಗ ಮತ್ತೀಗ ದಂಡಿ ಕಟ್ಟಕತ್ತಾರ ನೋಡ್ರಿ. ದಂಡಿ ಕಟ್ಟದ ಮೇಲಂತೂ ಭಾರಿ ಕಾಣಿಸಕತ್ತಾವ ನೋಡ್ರಿ ಬಿಂದಿಗೆಗಳ, ನೆದರ ಆಗ್ಬೇಕ್ರಿ ಆ ರೀತಿ ಕಾಣಿಸಕತ್ತಾವ ನೋಡ್ರಿ.
ಬಾರಿ ಕನ್ನಡ.
ಕಾಣಿಸಲ್ಗ್ಯಾವ ನಿನಗ? ಈಗ ಎಲ್ಲ ಹೆಣ್ಮಕ್ಳಿಗೂ ಕುಕ್ಮ ಹಚ್ಚಿ ಕುಕ್ಮ ಹಚ್ಚಿ ದಂಡಿ ಕಟ್ಬೇಕ್ರಿ ಅವ್ರಿಗೆ. ಅಂದ್ರೆ ಈಗ ಕಳಸ ತಗೊಳ್ಳೋರಿಗೆ ಮತ್ತು ಈ ಬಿಂದಿಗೆ ಹೊರ್ತಾರಲ್ರಿ ಅವ್ರಿಗೆ ಎಲ್ಲರಿಗೂ ದಂಡಿ ಕಟ್ಟೋದು ಮತ್ತು ಕುಕ್ಮ ಹಚ್ಚಿ ಹಚ್ಚಿ ದಂಡಿ ಕಟ್ಬೇಕ್ರಿ. ಇವು ನೋಡ್ರಿ ದಂಡಿ ಅವ್ರಿವ, ಇವೆಲ್ಲ ದಂಡಿಗಳು ಬಿಚ್ಚಿ ಬಿಚ್ಚಿ ಕೊಡ್ತೇವ್ರಿ ಈಗ ಅವ್ರ ಕೈದಾಗ ಕಟ್ತಾರ್ರಿ ಆ ಕಡೆ ನೋಡ್ರಿ. ಇಲ್ಲೇ ಬಿಚ್ಚಲಕತ್ತಾರ ನೋಡ್ರಿ ದಂಡಿಗಳು. ಎಲ್ಲ ಹೆಣ್ಮಕ್ಳಿಗೂ ದಂಡಿ ಕಟ್ಟಿ ಕುಕ್ಮ ಹಚ್ಬೇಕ್ರಿ ಈಗ. ಇಲ್ಲೇ ನೋಡ್ರಿ ದಂಡಿ ಕಟ್ಟಕತ್ತಾರ ನೋಡ್ರಿ.
ನಂಬಿಸ.
ಹ್ಞೂ, ನಿಮ್ಮ ಮಿಸ್ ನಿಮ್ಮ ಮಿಸ್.
ನೀನ್ ಕುಂದ್ರಿ ಈಗ. ಈ ಬಿಂದಿ ಬಲ್ಲಿ ಒಬ್ಬೊಬ್ರು ಕುಂದ್ರಿ. ಆತ ಸರಿ ಯಾರು? ಬಿಂದಿ ಬಲ್ಲಿ ಒಬ್ಬೊಬ್ರು ಕುಂದ್ರಿ. ಎಲ್ಲಾರ ನಮ್ಮ ಮೂವರು ಇನ್ನ ಇಬ್ರು.
ರೇಣುಕಾ ಇಲ್ಲ.
ಇನ್ನ ಇಬ್ರು ನಾವ್ ಇನ್ನ ಇಬ್ರು ಬರ್ರಿ. ಅದ ಇಲ್ಲಿ ಅದ ಬರ್ರಿ, ಸರ್ ಸರ್ ಕುಂದ್ರಿ. ನಂದು ನಿಂದು ಅನ್ಬೇಡ್ರಿ. ಇದು ಕುಂಕುಮ ಹಚ್ಚ. ಈಗ ಬಂದ್ ಕೂತಾಳ.
ಇಲ್ಲೇನು ಕುಂತಾರಲ್ರಿ ಇವ್ರ ಮುಂದೆ ಈ ಕುಕ್ಮ ಹಚ್ಚಕತ್ತಾರಲ್ರಿ, ಇವರೇ ನೋಡ್ರಿ ಜಕ್ನೇರ್ ಬಿಂದಿ ಹೊತ್ಕೊಳ್ಳೋರು.
ಮತ್ತೆ
ಇಷ್ಟಿಷ್ಟು ಸಣ್ಣ ಮಕ್ಳಿಗೆ ಹಚ್ತಾರ್ರಿ ಅವು ಜಕ್ನೇರ್ ಬಿಂದಿಗೆ ಹೊರ್ಲಕ್ಕ. ಅದು ಭೀ ಚಂತನ ಹೊರ್ಬೇಕ್ರಿ ಅದು. ಯಾಕಂದ್ರೆ ಪಲ್ಲಕ್ಕಿ ಮೆರವಣಿಗೆ ಮಾಡ್ಕೊತ ಹೋಗ್ಬೇಕಂತಂದ್ರೆ 4 ಗಂಟೆ ಆತ್ರಿ ಟೈಮಿಗೆ, 10 ಗಂಟೆ ಆದ್ರೆ. ಆದ್ರೆ 4 ಗಂಟೆಗೆ ಗುಡಿಗೆ ಹೋಗಿ ಮುಟ್ತ್ರಿ ಪಲ್ಲಕ್ಕಿ. ಆಟೋ ತನಕ ಇವ್ರ ಹೊತ್ಕೊಂಡ ಇರ್ಬೇಕ್ರಿ ಜಕ್ನೇರ್ ಬಿಂದಿಗೆ.
ನಾನು ಒಂದ್ ಬಿಸ್.
ನೋಡ್ರಿ ಈಗ ಎಲ್ಲರಿಗೂ ದಂಡಿ ಕಟ್ಲಿಕತ್ತಾರ ನೋಡ್ರಿ.
ಐದು ಮಂದಿ ಅರಲ್ಲ, ಐದು ಮಂದಿಗೆ ಹಿಂದಡಿಗೆ ಅವ್ರನ್ನ ಕಟ್ಟಕತ್ರ ನಿಂದ್ರಿ.
ಈಗ ನೋಡ್ರಿ ಸಮ್ಮುಗಂತಂದ್ರ ಯಜಮಾನ್ರು ನದಿ ಒಳಗೆ ತೊಗೊಂಡ್ ನಡ್ದಾರ್ರಿ ಅವನಿಗೆ. ಓನಪ್ಪು ಹ್ಞೂ ತಿನ್ನಕತ್ರು. ಈಗ ನೋಡ್ರಿ ಸಮ್ಮುಗ ಎತ್ಕೊಂಡ್ ನಡ್ದಾರ್ರಿ ಅವ್ರು. ನಾನು ಕರ್ಕೊಂಡು ಹೋದ್ರೆ ಹೋಗಲಾಗಿನಲ್ರಿ, ಅದ್ರ ಸಲ್ಯಾಕ ನೀವರೇ ಒಯ್ರಿ ಅಂತ ಒಯ್ಲಿಕತ್ತಾರ್ರಿ ಯಜಮಾನ್ರು. ಹೊಳಿ ಒಳಗೆ ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ಮುಖ ತೊಳ್ಕೊಂಬರತ್ ಹೇಳಿನ್ರಿ, ಕರ್ಕೊಂಡು ಹೋಗ್ಲಕತ್ತಾರ್ರಿ ಸಮ್ಮುಗ. ಇಲ್ಲ ಸಮ್ಮು, ಹೊಳಗೆ ಹೋಗ್ಲಕತ್ತಿಲ್ಲ ನೀ?
ಹೊಳ್ಯಾಗ
ಅವಾಗ ಒಂದು ಸರ್ತಿ ಹೋದ್ಮೇಲೆ ಮತ್ತೊಂದು ಸರ್ತಿ ಹೋಗ್ಯಾನ ನೀರು ಕುಡಿತೀನಿ ಅಂತೇಳಿ ಹೊಲ್ಯಾಕ ಪಕ್ಕ ಕರ್ಕೊಂಡು ನೀರು ಕುಡ್ಲ್ಯಾಕ.
ಮಾರಿ ತಕೊಂಡ್ ಬರ್ಬೇಕಾಯ್ತು ನೀರು
ಹೌದಲ್ಲ ಸಮ್ಮ?
ಕೈ ಕಾಲು ಮಾರಿ ತಕೊಬೇಕು ನಿಂತು
ನದಿ ಒಳಗೆ ನಿಂತು ನೋಡ್ರಿ ಎಷ್ಟು ಚಂದ ಮಸ್ತ್ನಾಗ ಕಾಣಿಸಕತ್ತ ನಮ್ಮ ಸಮ್ಮು. ಹ್ಞೂ ಮುಂದಣಿ ಹೋತಾನ ಮತ್ತು ಅವಾಗ ಸ್ವಲ್ಪ ಚಲೋ ತಿಳಿತದಲ್ಲ.
ದೊಂದಾಗನ ಹೋಗ್ತೀನಿ.
ಹಾಂ ದೊಡ್ಡವಾಗನ ಹೋಗತ್ರಿ ನೋಡ್ರಿ.
ಆ ನಾಗ್ಯಾವ್ರು ಹೋಗ್ಯಾರ.
ಮಾರಿ ತಕೊಲಕತ್ತ ನೋಡ್ರಿ.
ಇಲ್ಲ, ಹೋಗಿಲ್ಲ.
ಈಗ ನೀರು ತೊಗೊಂಡು ನಡ್ದಾರ ನೋಡ್ರಿ ಅಲ್ಲಿ ಕುಡಿಲಕ್ಕ. ಹೊಳಿ ಒಳಗಿನವ ಹೊಳೆ ನೀರು ಭಾಳ ಚಂದ ಹತ್ತಾವ್ರಿ ಕುಡಿಲಕ್ಕ.
ಕುಲಕ್ ಪಸಂದ್.
ಹ್ಞೂ ಭಾಳ ಚಂದ. ನೀವು ಕುಡ್ದಿಲ್ಲಪ್ಪ? ಹ್ಞೂ ಆಕಿನೂ ಕುಡ್ದಾಳ, ಇವನು ಕುಡ್ದಾನ. ಏನೋ ನೆಗಡಿ ಬಂದಿಲ್ಲ.
ಅಲ್ಲಿ ಕುಡಿದು
ಅಲ್ಲಿ ತೊಗೊಂಡೋಗಿದ್ದಿಲ್ಲ ಆಕಿ ಈಗ ಬಾಟ್ಲಿ ಇವೇ ಕುಡ್ಸೀನಿ.
ಉಬ್ಬಿರ್ಬೇಕು ಅವ್ರು ನೀರಾಗ ನೋಡಿ ಕುಡಿಯೋದಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ ಯಜಮಾನ್ರು ನೀರು ಕುಡಿಕತ್ತಾರ ನೋಡ್ರಿ ಇಲ್ಲಿ ಹೊಳಿದೇನು.
ಕುಂದ್ರಿಸಿ ಕುಡಿಯೋದು.
ಇಲ್ಲಿ ನೋಡ್ರಿ ಅವ್ರ ಕಾಕ ಆಗ್ಬೇಕ್ರಿ ಇವ್ರು ಭೀ ಅಲ್ಲಿ ಹೋಗಿ ನಿಂತಾನ್ರಿ ಹೊಳಿ ಒಳಗೆ. ಒಂದೊಂದು ಸ್ವಲ್ಪ ಒಳಗೆ ಕರ್ಕೊಂಡು ಹೋಗಪ್ಪ ಅವನಿಗೆ ಅಂತ ಹೇಳ್ಯಾರ್ರಿ ಯಜಮಾನ್ರು. ಅದಕ್ಕೆ ಒಳಗೆ ಕರ್ಕೊಂಡು ಹೋಗ್ಯಾರ್ರಿ. ಸ್ವಲ್ಪ ತಳಗಿಳಿಯಪ್ಪ ಅಂತಂದ್ರೆ ವಲ್ ವಲ್ ಅಲ್ಲಕತ್ತಾನ್ರಿ ನಮ್ಮ ಸಮ್ಮು ಅಂತಂದ್ರೆ.
ಆಯ್ತು ಸ್ವಲ್ಪ.
ಎಲ್ಲಿ ಇಳಿತಿ ನೋಡ್, ದೊಡ್ಡ ಹಂಗನ ಇಳಿತಿ.
ದೊಂದಾಗನ.
ಈಗ ನೋಡ್ರಿ ಎಷ್ಟು ಮಸ್ತ್ ಕಾಣಿಸಕತ್ತ ನೋಡ್ರಿ. ಇಲ್ಲೆಲ್ಲ ಪೂಜೆ ನಡೀತಿರ್ಬೇಕಾದ್ರ ಈಗ ಇದು ಮಾಡ್ಲತ್ತಾರ ನೋಡ್ರಿ, ಆರತಿ ಮಾಡಕತ್ತಾರ್ರಿ. ಈಗ ಎಲ್ಲ ದೇವ್ರ ಕುಂದರ್ಸ್ಯಾರಲ್ರಿ, ಈಗ ತೊಳೆದ್ಬಿಟ್ಟ ಈಗ ಪೂಜೆ ಮಾಡಕತ್ತಾರ ನೋಡ್ರಿ, ಆರತಿ ಮಾಡಕತ್ತಾರ್ರಿ.
ಎಲ್ಲ ಕಲ್ತಿರ್ತೀನಿ.
ನಾ ನೋಡ್ರಿ ಇಲ್ಲೇ ಕೂತೀನಿ. ನಮ್ಮ ಬಾಗಮ್ಮ ನೋಡ್ರಿ ಹೆಂಗಾಗ್ಯಾಳ, ಚಟ್ತಿಲಿ ಈಗ ಆಕಿನ ಜೋಳ ತಕೊಂಡ್ಮೇಲೆ.
ಅಕ್ಕಿ ಸುಳ್ಳೆಲ್ಲ ಬಾಗವ
ಸಮೃದ್ಧಿ ಮತ್ತು ನಮ್ಮ ಬಾಬಾ ಇಬ್ರು ಸೇಮ್ ಆಗ್ಯಾರಿ. ಅಲ್ಲಿ ನೋಡ್ರಿ ಇಮಾನ್ ಹೊಂಟದಲ್ರಿ, ಕ್ಯಾಮ್ರಾ ಅದ ರೀ ಅದು, ಕ್ಯಾಮ್ರಾದಾಗ ವಿಡಿಯೋ ಮಾಡಕತ್ತಾರ್ರಿ.
ಸುಮ್ಮನೆ ಮಾಡ್ಬೇಕು.
ಈಗ ಎಲ್ಲರಿಗೂ ದಂಡಿ ಕಟ್ಟೋದ ಆಯ್ತು ನೋಡ್ರಿ. ಎಲ್ಲ ಮಂದಿ ದಂಡಿ ಕಟ್ಕೊಂಡು ಕಟ್ಕೊಂಡು ಕೂತಾರ ನೋಡ್ರಿ ಈ ಸೈಡ್ ಅದೆಲ್ಲರೂ. ಈಗ ದೇವ್ರದ ಪೂಜೆ ಮುಗೀತ್ರಿ. ಈಗ ಪತ್ರಿ ಕೊಡ್ಲಕತ್ತಾರ್ರಿ, ಪತ್ರಿ ಹಾಕ್ಲಕ್ಕ ದೇವ್ರಿಗೆ ಪತ್ರಿ ಹಾಕಕ್ರಿ, ಪತ್ರಿ ಏರಿಸ್ತಾರಲ್ರಿ.
ನಾಳೆಗೆ ಇರ್ಬೇಕಂತ ಆಯ್ತು ಅಕ್ಕ ಮುಂದೆ ಮತ್ತೆ ಮುಂಜಾನೆ ಚಾಯ್ತು ಹೋಯ್ತು. ಏನು ಬ್ಯಾಡ ಏ ಇದು ತಾರೆ ಯಾರಿರಲ್ಲಿ ಯಾತಿ ತಾರೆ ಮುಚ್ಕ ತಾರೆ ಕುತ್ಕೊಂಡು ಎಬ್ಬಿತಾಯ ಕಡೆ.
ಆರಾಮ. ಇಲ್ಲಿ ನೋಡ್ರಿ ಇವ್ರ ನಮ್ಮ ಸಣ್ಣವರು ಮತ್ತು ನಮ್ಮ ಅತ್ತೆಯವ್ರು ಅದ ಆಗ್ಬೇಕ್ರಿ. ಅವ್ರದ್ದು ಎಲ್ಲ ಮಂದಿದ ನೋಡ್ರಿ ವಿಡಿಯೋಸ್ಗಳು ಮಾಡ್ಕೊಂಡು ಹಂಗೆ. ಈಗ ಅಂತಂದ್ರೆ ಅಲ್ಲೆಲ್ಲ ಮಂದಿ ನಿಂತೇನ ಇದು ನಡ್ದಲ್ರಿ, ಮಂಗಳಾರತಿ ನಡ್ದಲ್ರಿ. ಈಗ ಪೂಜೆ ಮಾಡೋದು ನೋಡ್ರಿ, ಎಷ್ಟು ಚಂದ ಪೂಜೆ ಆಗ್ಯದ ಅಂತ ತೋರಿಸ್ತೀನಿ ರೀ ಹೊಳಿ ದಂಡಿಗೆ ನಾನು. ಇಲ್ಲಿ ನೋಡ್ರಿ ಪೂಜೆ ಮಾಡ್ಯಾರ ನೋಡ್ರಿ, ಪತ್ರಿ ಅದು ನೋಡ್ರಿ ಎಷ್ಟು ಚಂದ ಏರ್ಸ್ಯಾರ. ಪೂಜೆ ಎಲ್ಲ ಮುಗೀತು ನೋಡ್ರಿ. ಈಗ ನಿಂಗ್ರೆ ಮುತ್ತೆ ಮತ್ತು ಸಿಂಗೋಡ್ರೆ ಮುತ್ತೆ ನೋಡ್ರಿ.
ಈಗ ನೋಡ್ರಿ ಇಲ್ಲಿ ಮತ್ತು ಹೊಳ್ಯಾಗ ಸಮೃದ್ಧಿಗೆ ಒಂದು ಸ್ವಲ್ಪ ಮುಖ ತೊಳ್ಕೊಂಡು ಹೋದ್ರೈತೆ ಅಂತ ಕರ್ಕೊಂಬಂದಿನಿ ರೀ. ಇವ್ರ ನಮ್ಮ ಅತ್ತಿ ಆಗ್ಬೇಕು ನೋಡ್ರಿ ಇವ್ರು ಭೀ. ಅದಕ್ಕೆ ಇಲ್ಲೇ ನಿಂತೇವ್ರಿ ನಮ್ಮ ಅತ್ತಿ ನಾನು ಇಬ್ಬರು ಫೋಟೋ ತೆಕ್ಕೊಳಮ್ ನಿಂದ್ರಿ ಅತ್ತಿ ಅಂತ ನಾನು ನಿಂತಿರಿ ಅವ್ರು ತೆಕ್ಕೊಂಡವ್ರಿ. ಈಗ ಸಮೃದ್ಧಿಗೆ ಅಂತಂದ್ರೆ ಮುಖ ತೊಳಿಲಿಕತ್ತೀನಿ ರೀ. ನದಿ ಒಳಗೆ ಮುಖ ತೊಳೆದ್ರೆ ಭಾಳ ಚಲೋ ರೀ. ಅದ್ರ ಸಲೇಕ ಸಮೃದ್ಧಿಗೆ ಒಂದು ಸ್ವಲ್ಪ ಮುಖ ತೊಳ್ಕೊಂಡು ನಡ್ದೀನಿ ರೀ ಆಕಿಗೆ. ಈಗ ನೋಡ್ರಿ ಹೊಳೆದಂಡಿ ಎಷ್ಟು ಚಂದ ಕಾಣ್ಸಕತ್ರಿ. ಹೊಳಿಗೆ ಒಂದ ಕಳಿ ಬಂದಂಗೆ ಆಗಿಬಿಟ್ಟದ ನೋಡ್ರಿ. ಎಲ್ಲಷ್ಟು ಮಂದಿ ಈ ರೀತಿ ನಿಂತ್ರ ಪೂಜೆ ಮಾಡ್ಲಕತ್ರ ಭಾಳ ಚಂದ ಕಾಣಿಸಕತ್ತದ ರೀ. ಮತ್ತು ನಿಮ್ಮೂರೊಳಗೆ ಪಲ್ಲಕ್ಕಿ ಮೆರವಣಿಗೆ ಯಾವ ರೀತಿ ಮಾಡ್ತಾರೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮೂರೊಳಗೆ ಅಂತಂದ್ರೆ ಈ ರೀತಿ ಮಾಡ್ತಾರೆ. ಅದ್ರೊಳಗೆ ಪ್ರತಿ ವರ್ಷ ಬರೀ ಪಲ್ಲಕ್ಕಿ ಮೆರವಣಿಗೆ ಆತೈತ್ರಿ. ಈ ವರ್ಷ ಅದ್ರೊಳಗೆ ದೊಡ್ಡ ಹಬ್ಬ ಬೇರೆ ಅದ ರೀ. ದೊಡ್ಡ ಹಬ್ಬ ಅಂತಂದ್ರೆ ಏನೇನೆಲ್ಲ ಮಾಡ್ತಾರೆ ಅನ್ನೋದ ಕಂಪ್ಲೀಟಾಗಿ ಎಲ್ಲ ವೀಡಿಯೋಸ್ಗಳು ಬರ್ತಾವೆ ರೀ ಒಂದೊಂದಾಗಿ ನೋಡಿ. ನಿಮ್ಗೆ ವೀಡಿಯೋಸ್ಗಳು ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ಹಳ್ಳಿ ಕಡೆಗೆ ದೊಡ್ಡ ಹಬ್ಬ ಮಾಡೋದು ಮತ್ತು ಪಲ್ಲಕ್ಕಿ ಮೆರವಣಿಗೆ ಆಗಿರ್ಬೋದು ಎಲ್ಲನೂ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ನೋಡ್ರಿ ಎಲ್ಲ ಪೂಜೆ ಅಂತೂ ಮುಗ್ದದ, ಎಲ್ಲ ಮುಗ್ದದ. ಮತ್ತು ನಮ್ಮ ಸಮೂಹ ಏನಂದನ್ರಿ, ನೀರು ಕುಡ್ದು ಬರ್ತೀನಿ ಮಮ್ಮಿ ನಾನು ಅಂಥೇಳಿ ಈಗ ಮತ್ತೆ ಹೊಳ್ಯಾಗ ಹೋಗ್ಯ ನೋಡ್ರಿ. ಹೊಳ್ಯಾಗ ಹೋಗಿ ನೀರು ಕುಡ್ದು ಹೊಂಟಾನ್ರಿ ಅವ. ಈಗ ನಾನು ನೀರು ಕುಡಿತೀನಿ, ಎಲ್ಲಿ ಹೊರಗೆ ನೀರು ಇದ್ರಿ ಭೀ ಒಲ್ಲ ಅಂದನ್ರಿ ಈಗ. ಯಾಕಂದ್ರೆ ಒಂದು ಸ್ವಲ್ಪ ರಾಟಿ ಬಿದ್ದಂಗೆ ಐತ್ರಿ ಅವನಿಗೆ. ಮೊದ್ಲು ಒಂದು ಸರ್ತಿ ಹೋಗಿ ಬಂದಿನಲ್ರಿ ಹೊಳ್ಯಾಗ, ಅದಕ್ಕೆ ಮತ್ತೊಮ್ಮೆ ಹೋಗಿ ನೀರು ಕುಡ್ದು ಬಂದ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಎಲ್ಲರೂ ಲೈನ್ ಲೈನ್ ನಿಂತ ಫೋಟೋ ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡ್ರಿ ಎಲ್ಲಾರ್ದು. ಇಲ್ಲಿ ನೋಡ್ರಿ ಇವರೆಲ್ಲ ನಮ್ಮ ಅತ್ತೆರು ಅದು ಇದ್ರಿ, ಎಲ್ಲ ಸುಮ್ಮನೆ ವೀಡಿಯೋಸ್ ಮಾಡ್ಕೊಂಡೆ. ಇಲ್ಲಿ ನೋಡ್ರಿ ಇವ್ರ ಟೋಳ್ ಬಾರಿಸೋರ್ರಿ. ಯಾವ ಊರ್ಲಿಂತೋ ಕರ್ಸ್ಯಾರಂತ್ರಿ ಇವ್ರಿಗೆ. ಅಂದ್ರೆ ನಮ್ಮ ಊರೊಳಗಿನವ್ರನ್ನೂ ಬಾರಿಸ್ತಾರ್ರಿ, ಮತ್ತು ಬೇರೆ ಊರ್ಲಿಂತನೂ ಕರ್ಸ್ಯಾರ್ರಿ. ಮತ್ತು ಈಗ ದೇವ್ರಿಗೆ ಭಂಡಾರ ಅಂತ ಇಡ್ತಾರಲ್ರಿ, ಅಲ್ಲಿಂದನೂ ಬರ್ತಾರ್ರಿ ಟೋಳ್ ಬಾರಿಸೋರು. ಮತ್ತು ಇವ್ರಿಗೆ ಭೀ ಇರಲಿ ಅಂಥೇಳಿ ಚಂದ ಅನಿಸ್ತು ಅಂತೇಳಿ ಕರ್ಸ್ಯಾರ್ರಿ. ಯಾವ ಊರಂತ ನಾನು ಕೇಳಕ್ಕೆ ಹೋಗ್ಲಿಲ್ಲ ರೀ, ನನಗೂ ಗೊತ್ತಿಲ್ಲ ರೀ ಯಾವ ಊರ್ದವ್ರು ಅಂತ ಹೇಳ್ಬಿಟ್ಟು. ಆದ್ರೆ ಬಂದಾರ ನೋಡ್ರಿ ಬೇರೆ ಊರ್ಲಿಂತವ್ರು. ಈಗ ನೋಡ್ರಿ ಪಲ್ಲಕ್ಕಿ ರೆಡಿ ಐತ್ರಿ ಈಗ. ಗಂಗಸ್ಥಾನ ಎಲ್ಲ ಮುಗೀತ್ರಿ, ಗಂಗಸ್ಥಾನ ಮಾಡೋದೆಲ್ಲ ಮುಗೀತ್ರಿ, ಎಲ್ಲ ಪೂಜೆ ಮುಗೀತು. ಈಗ ಅಂತಂದ್ರೆ ಇಲ್ಲಿ ಮತ್ತೊಮ್ಮೆ ಮಂಗಳಾರತಿ ಮಾಡಕತ್ತಾರೆ. ಅಂದ್ರೆ ಈಗ ಪಲ್ಲಕ್ಕಿ ಒಳಗೆ ದೇವ್ರು ಕುಂದ್ರಸ್ಯಾರ್ರಿ. ಕುಂದ್ರಸ್ಬಿಟ್ಟು ಈಗ ಮತ್ತೆ ಆರತಿ ಮಾಡಕತ್ತಾರ್ರಿ. ಇದು ಮಂಗಳಾರತಿ ಪದ ಅದು ಹಾಡ್ಲಕತ್ತಾರ್ರಿ ಈಗ ಮತ್ತೆ.
ಮುಳುಗ್ಲಿ ಬಂಡ್ರದ ಮುಳುಗ್ದ ಬಂಡ್ರ ಆಗ್ಬಾರ್ದ ಹೆಂಗ?
ಎದಿ ಮೇಲೆ ಆಗ್ತದ. ದೇವ್ರ ಇರ್ತಾನ ಅವ್ರ ಮನದಾಗ.
ಮ್ಯಾಗಿಂದ.
ಕಲರ್ ಕಲರ್ ಪಾಪ ಕಾಕಿ ಬೆಲ್ಲ ನೋಡಿಸ್ಕೊ. ಇಲ್ಲಿ ನೋಡ್ರಿ ಈಗ ಪಲ್ಲಕ್ಕಿ ಮುಂದ್ ಪಲ್ಲಕ್ಕಿ ರೀ, ಹಿಂದಿಂದ ಕಳಸ್ದವ್ರು ಅವರು ಎಲ್ಲ ಮಂದಿ, ಈಗ ಜಕ್ನ್ಯಾರ್ ಬಿಂದಿಗೆ ತೊಗೊಂಡವ್ರು ಕಳಸ್ದವ್ರು ಎಲ್ಲ ಮಂದಿ ಇಲ್ಲಿ ಹಿಂದೆ ಹೊಂಟಿದೆ ನೋಡ್ರಿ. ಪಲ್ಲಕ್ಕಿ ಅಲ್ಲಿ ಕಾಣಿಸ್ತಿರ್ಬೋದ್ರಿ, ಪಲ್ಲಕ್ಕಿ ಮುಂದ್ರಿ. ಮತ್ತು ಡೊಳ್ಳ ಪೂರ್ತಿ ಮುಂದ್ರಿ, ಡೊಳ್ಳಿನಿಂದ ಪಲ್ಲಕ್ಕಿ ರೀ, ಪಲ್ಲಕ್ಕಿಯಿಂದ ಕಳಸ್ದವ್ರು ಮತ್ತು ಈ ಬಿಂದಿಗೆ ಹೊತ್ಕೊಂಡವ್ರು ಎಲ್ಲರೂ ಹೊಂಟಿವಿ ನೋಡ್ರಿ, ನಡ್ಕೊಂತ ಹೊಂಟಿವಿ ನೋಡ್ರಿ. ಇಲ್ಲೇ ನಾವು ಭೀ ಇದ್ದೇವ್ರಿ. ಈಗ ನಾವು ಅಂದ್ರೆ ಎರಡು ಚುಕ್ಕುಳಿಗೆ ಒಂದು ತೊಗೊಂಡು ಹೋಗ್ಬೇಕಲ್ರಿ, ಇಲ್ದ್ರ ಕಳಸ ಹಿಡಿಬೇಕಂತ ಅನ್ಕೊಂಡಿದ್ದೇವ್ರಿ. ಆದ್ರೆ ನಮ್ಮ ಸಮೃದ್ಧಿ ಬೇರೆ ಸಣ್ಣ ಕಳಲ್ರಿ, ಹಂಗಾಗಿ ನನಗೆ ಕಳಸ ಹಿಡಿಲಿಲ್ರಿ.